ಓಕೆ ಗೈಸ್, ಒಂದು ಪಾರ್ಸಲ್ ಬಂದಿದೆ, ಓಪನ್ ಮಾಡೋಣ ಫ್ಲಿಪ್ಕಾರ್ಟಿಂದ. ಏನು ತರಿಸಿದ್ದೀನಿ ಏನು ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇವಾಗ ನಮ್ಮ ಸರಿ ಓಪನ್ ಮಾಡ್ತಾರೆ. ತಾಳಿ ಮೇಡಮ್, ಓಪನ್ ಮಾಡಿ. ಓಪನ್ ಮಾಡೋಕ್ಕೆ ಬರುತ್ತಾ ನಿಮಗೆ? ಅಯ್ಯೋ, ಕತ್ರಿ ಹಿಡ್ಕೊಳ್ಳೋ ಸ್ಟೈಲ್ ನೋಡು ಗುರು ಇವಳ್ದು. ಎಲ್ಲಿ ಕಟ್ ಮಾಡ್ತಿದ್ದೀರಾ? ಅಯ್ಯೋ ಪೆದ್ದಿ, ಹಿಂಗೆ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಹಿಂಗೆ ಕಟ್ ಮಾಡೋದು ಹಿಂಗೆ, ಆಯಿತಾ? ಹಾಂ, ಹಿಂಗೆ ಕಟ್ ಮಾಡೋದು. ಒಂದು ಕಟ್ ಆಯಿತಾ? ನೆಕ್ಸ್ಟ್ ಎಲ್ಲಿ ಓಪನ್ ಮಾಡಬೇಕು? ಈ ಕಡೆ ಎಲ್ಲ ಫುಲ್ ಪ್ಲಾಸ್ಟರೆಲ್ಲ ಹಾಕೋರೆ. ಇದನ್ನೆಲ್ಲ ಓಪನ್ ಮಾಡ್ತೀನಿ ರೀ. ಓಕೆ, ಇದ್ರೊಳಗಡೆ ಒಂದು ಬಾಕ್ಸ್ ಇದೆ. ವಾವ್, ರಿಂಗ್ ಲೈಟ್ ಚಿಕ್ಕದು ಅನ್ನಿಸ್ತೈತೆ. ಓಕೆ, ನೋಡೋಣ. ಎಲ್ಲಿ ಸರಿ ಹಿಂದೆ ಹೋಗಿ ಸರಿ. ಇದು ಸ್ಟಿಕ್ ಎಲ್ಲ ತಗೊಳೋಣ, ಓಪನ್ ಮಾಡಿ. ಇದನ್ನ ಹೆಂಗೆ ಪ್ಯಾಕ್ ಮಾಡಿಕೊಟ್ಟವ್ರು ನೋಡಲ್ಲಿ. ಅಲ್ಲಿ ಓಪನ್ ಮಾಡೋಕೆ ಕಾಣಿಸುತ್ತೆ, ಹಿಂಗೆ ಎತ್ತಿಟ್ಕೊಂಡು ಹಿಂಗೆ ಕಾಣಿಸ್ತೈತಾ?
ಹ್ಞೂ, ಎಲ್ಲೂ ಕಾಣಿಸ್ತಾ ಇಲ್ಲ.
ಕಾಣಿಸ್ತೆ ಕಾಣಿಸ್ತೈತೆ. ಓ, ಬಾಕ್ಸ್ ಒಳಗೆ ಬಾಕ್ಸು ಗುರು. ಎಲ್ಲ ಅರ್ಧ ಹಾಕೋದು ಅತ್ಲಾಗೆ. ಏನು ಹೈಟ್ ಬರುತ್ತಾ ಅಂತ ಇಷ್ಟು ಚಿಕ್ಕದೈತೆ ಸ್ಟಿಕ್ಕು. ಕಾಣಿಸ್ತೈತೆ ನಮ್ಮ ವಿಡಿಯೋ ಮಾಡ್ತಿದ್ದೀನಿ ನಮ್ಮ ಕರೆಕ್ಟಾಗಿ.
ಹ್ಞೂ ಹ್ಞೂ ಹ್ಞೂ.
Oh my god,
ಸರಿ, ಈರುಮಂಡಿ ಹಾಕ್ಯಾಳೆ.
oh my god, ತುಂಬ ದಿವಸದ ಕನಸು ನನಗಿದು. ಕಟ್ ಮಾಡ್ಲಾ ಅಂತವಳೆ. ಇದು ಹಿಂಗೆ ಎಳಿದ ಪಾಪ, ಅದು ಹಿಂಗೆ ಎಳಿಲ್ಲ, ಹಿಂಗೆ
ಕೆಳಗಡೆಗೆ. ಕೆಳಗಡೆಗನ್ನು.
ಅಮುಕ್ಬೇಕಾ?
ಬರ್ತಾ ಇಲ್ವಾ? ಕೊಡಲಿ.
ಹಿಂಗೆ ಎಳ್ದಿದೆ ಹೋಗಲ್ಲ, ಕಟ್ಟಾಗ್ಬಿಟ್ಟು. ಕುತ್ಕೊಂಡು ನೀನು ಹೇಳ್ತೀನಿ. ಇಷ್ಟೇ ಐಟಾ? ಸರಿ ಇಲ್ವಾ?
ಹಿಂಗೆ ಇತ್ತಾ ಇದು?
ಹ್ಞೂ, ಹಂಗೆ ಇತ್ತು.
ಹಿಂಗೆ ಇತ್ತಾ?
ಹ್ಞೂ, ಅಲ್ಲ ಹಿಂಗೆ ಮಡ್ಸಿದ್ರು, ಹಿಂಗೆ ಹಿಂಗೆಲ್ಲ ಒಂತಕ್ ಮಾಡಿದರು.
ಹಿಂಗೆ ಪ್ಯಾಕ್ ಮಾಡಿದ್ರು. ಏನು ಕ್ವಾಲಿಟಿ ಇಲ್ಲ.
ಹಾಂ, ಕ್ವಾಲಿಟಿ ಚೆನ್ನಾಗಿಲ್ವಾ?
ಏನು ಕ್ವಾಲಿಟಿ ಇಲ್ಲ.
ವಾಪಸ್ ಮಾಡ್ತೀಯಾ?
ಇವೆಲ್ಲ ಹೊಸದಾಗಿ ಕ್ಯಾತಲ್ಲ.
ಎಲ್ಲ ಅಲ್ಲ ಪಾಪ, ನಾವು ನೋಡಿ ತಗೋಬೇಕು. ಇದರಲ್ಲಿ ಅಂಗಡೀಲಿ ಕ್ವಾಲಿಟಿ ವೈಸ್ ನೋಡಿ ತಗೋಬೇಕು.
ಹ್ಞೂ, ಮತ್ತೆ
ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಇದೇ ಹಣೆ ಬರ ನೋಡು.
ಏನಾಯ್ತು?
ಹಾಂ,
ಏನಾಗಲಿ ಬುಕ್ ಮಾಡಬಾರ್ದು ತಗೊಳಕ್ಕೆ.
ಏನಾಗೈತೆ?
ಕ್ವಾಲಿಟಿ ಚೆನ್ನಾಗಿಲ್ವಲ್ಲ?
ಯಾರು ಹೇಳಿದ್ದು?
ನೀನೇ ಅಯ್ಯೋ, ಇವಾಗಿನ್ನೂ ಹೇಳ್ದಲ್ಲ, ವೀಡಿಯೋ ಸಾಕ್ಷಿ ಐತೆ.
ನಾನೇನು ಹೇಳಿದೆ?
ಹೈಟ್ ಹೆಂಗೆ ಮಾಡ್ಕೊಳೋದು ಅಲ್ಲಿ ಮೇಲ್ಗಡೆನ? ಮೇ ಬಿ ನನ್ನಷ್ಟುದ್ದನ್ನು ಹೈಟ್ ಬರಲ್ಲ ಅನಿಸುತ್ತೆ.
ನಿನ್ಗಿಂತ ಉದ್ದನೇ ಐತಲ್ಲ.
ಉದ್ದನೇ ಐತೆ ನನಗಿಂತ, ನಾನೇನೋ ಬರಲ್ವೇನೋ ಅಂದ್ಕೊಂಡೆ.
ನಾನು ಇದ್ದೇನಿದ್ದಾಳೆ.
ಬಟ್ ಇದು ಇದೇ ಫೈನಲ್ ಉದ್ದ ಐಟಾ?
ಹಾಂ.
ಆಟದ ನಾನು ಇಲ್ಲ.
ಇದು ಇಲ್ಲಿ ಲೂಸ್ ಮಾಡ್ಕೋಬೇಕಾ? ಇದೇ ಕೆಳಗಡೆ ಗಿಡಪ್ಪ, ಇದು ಅಗಲ ಆಗ್ಬೇಕಲ್ವಾ?
ಕೊಟ್ಟರು
ಪೈ ಎಷ್ಟು ತಗೊಂಡ್ರು? ಹಿಂಗೆ ಕುತ್ಕೊತೀವಿ ಹಿಂಗೆ.
1000 ರೂಪಾಯಿ, 1000 ರೂಪಾಯಿ.
ಏನು ಮಾಡ್ತಿದ್ಯಾ? ಕಟ್ ಮಾಡ್ತಿದ್ಯಾ? ಇವಾಗ ರಿಂಗ್ ಲೈಟ್ ಓಪನ್ ಮಾಡೋಣ. ಓಪನ್ ಓಪನ್. ಎಷ್ಟು ದಿವಸದಿಂದ ತಗೋಬೇಕು ಅಂದ್ಕೊಂಡಿದ್ದೆ ಗೊತ್ತಾ? ಒಂದು ವರ್ಷದಿಂದ ಹಾಗೇ ಇರಲಿಲ್ಲ ಗುರು ತಗೊಳಕ್ಕೆ. ಇವಾಗ ಗಳಿಗೆ ಕೂಡ ಬಂತು ನಮ್ಮ ಯಜಮಾನ್ರ ದಯೆಯಿಂದ. ತಗೊಳಣ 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 ಅಂತ ಆಯ್ತಾನೆ.
ಹ್ಞೂ, ತಂದಿರೋದೆಲ್ಲ ಹಾಳು ಮಾಡಿಡಿ.
ಏನು ಹಾಳು ಮಾಡಿದ್ದೀನಪ್ಪ ನಾನು?
ಅದೇನು ಮಾಡಿಲ್ವಾ ಅಲ್ಲಿ?
ಯಾವ್ದದ?
ಹಾಂ.
ಅದನ್ನು ನಾನು ಏನು ಮಾಡಿದೆ? ಅದೇ ಫೋನ್ ಕುತ್ಕೊಳ್ಳಿಲ್ಲ ಅಂತ ಬಿದ್ದೋದ್ರೆ ನಾನು ಏನು ಮಾಡಲಿ? ನಾನೇನು ಹಾಳು ಮಾಡೋಕೆ ಹೋಗಿದ್ದೀನಿ? ಚೆನ್ನಾಗಿ ಹೇಳ್ತೀಯ ನೀನು. ಓ, ಅದು ಗಟ್ಟಿ ಕೊಟ್ಟಿಲ್ಲ, ಇದು ಒಣ್ಸದಾ? ಇದು ಏನಾರು ಅಲ್ಲ, ಇದು ಏನಾರು ಫೋನ್ ಇಟ್ಟಿದಾರು ಬಿದ್ದೋಗ್ಬಿಟ್ರೆ ನೀನನ್ನು ಸುಮ್ಮನೆ ಬಿಡ್ತೀಯಾ?
ಏನು ಗೊತ್ತು, ಸುಮ್ಮನೆ ಇರಪ್ಪ ಒಂದು ನಿಮಿಷ.
ಅಲ್ವೇನಮ್ಮ? ತಂದ್ಕೊಟ್ರು ನೋಡು, ಅದಕ್ಕೆ ಹಾಳು ಮಾಡಿದಿ ಹಾಳು ಮಾಡಿದಿ ಅಂತಾರೆ. ಅದಕ್ಕೆ ಇಟ್ಟೋದ್ರೆ ನಾನೇನು ಮಾಡೋಕ್ಕಾಗುತ್ತೆ? ಸರಿ, ನಾವ ಸರಿ ಹಾಳು ಮಾಡಿದ್ದು ಅದೇ ತಾನೇ. ಹ್ಞೂ, ಪಪ್ಪುಗೆ ಹೇಳು, ಅಲ್ಲಿ ಕೈಗೆ ಕಟ್ ಮಾಡ್ಕೊಂಡಿಯ ನೀನು. ಇದು ಓಪನ್ ಮಾಡ್ತೀನಿ ಇರು.
ತನಕ ಸುಮ್ಮ ಕೂತ್ಕೊ.
ಅಯ್ಯ, ನಂಗೆ ಗೊತ್ತಿಲ್ದ್ರೆ ಅದು ಕೇಳಿದೆ. ಯಾಕೆಂದ್ರೆ ಎಲ್ಲ ರಿಂಗ್ ಲೈಟುವೆ ಸ್ವಿಚ್ಗೆ ಕನೆಕ್ಟ್ ಮಾಡಬೇಕು ನೋಡಿ, ಇಲ್ಲೂ ಕೊಟ್ಟವ್ರೆ, ಪ್ಲಗ್ಗಿಗೆ ಹಾಕ್ಬೇಕು. ಅದಕ್ಕೆ ಕೇಳಿದೆ, ಹಂಗೆ ಏನಾದ್ರು ಆನ್ ಆಗತ್ತಲ್ಲ ರಿಂಗ್ ಲೈಟ್ ಬರುತ್ತಾ ಏನು ಎತ್ತ ಕತೆ ನಂಗೆ ಗೊತ್ತಿಲ್ದಿರೋದು ಅಂತ. ನೀನು ನೋಡಿದ್ರೆ ನೀರು ಹಾಕಿದ್ರೆ ಆನ್ ಆಗುತ್ತೆ ಅಂತ ನನ್ನ ಮೇಲೆ ರೇಗಾಡ್ತೀಯಲ್ಲ, ನೀನ್ ಯಾಕಮ್ಮ ರೇಗಾಡ್ದೆ?
ಮತ್ತಿನ್ನೇ ಮತ್ತೆ ಅದು ಮಾಡೋ ತನಕ, ಫಿಟ್ ಮಾಡೋ ತನಕ ಸುಮ್ಮ ಕೂತ್ಕ,
ಹಾಂ
ಆಮೇಲೆ ಇದು ಮಾಡುವಂತೀನಿ.
ಇದು
ಹಾಂ.
ಮಾಡೋಕ್ಕಿಂತ ಮುಂಚೆಗೆ ಹಂಗಾಡಿ ನೀನು.
ಚಿಕ್ಕದಾಯ್ತು, ಒಂಚೂರು ದೊಡ್ಡದು ಬುಕ್ ಮಾಡಬೇಕಿತ್ತು. ಅಲ್ವಾ ಚರಿ? ಈ ಕಡೆ ತಿರುಗು ನೀನು. ಏನು ನಿಂದ ಕಿತಾಪತಿ?
ಅಂದ್ರೆ ಅಜ್ಜಿ ಹೆಂಗೆ ಕೈಯ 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 ಅಂತೀಯ.
ಯಾರು ಕೈಯ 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 ಅಂತಿರೋದು?
ಅದು ಮಾಡೋ ತನಕ ನೀನು ಸುಮ್ಮ ಕೂತ್ಕ ನೋಡೋದು ಏನಾಗುತ್ತೆ ಎಂತಾಗುತ್ತೆ ಅಂತ ಕೂತ್ಕ, ಮಾತಾಡ್ಬೇಡ.
ಏನಾಗುತ್ತೆ ಎಂತಾಗುತ್ತೆ? ಅದು ಪ್ಲಗ್ಗಿಗೆ ಚುಚ್ಚಬೇಕು, ಇಲ್ಲೇ ಕೊಟ್ಟವರಲ್ಲ, ಅದಕ್ಕೆ ಕೇಳಿದೆ.
ಚುಚ್ಚಿ ಇದು ಮಾಡ್ತೇವೆ ತಗ.
ಚುಚ್ಚುತ್ತಾರೆ ಚುಚ್ಚುತ್ತಾರೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ರೆ ನಂಗೆ ಚುಚ್ಚುತ್ತಾರೆ.
ಇದು ಹೆಂಗೆ ಹಾಕೋದು ಅಂತ ಗೊತ್ತೈತೆ
ನೀನು ಚುಚ್ಚಿ ಇದು
ಈಗ ನೋಡ್ಕೊಳ್ಳಿ ಹೆಂಗಾಗದು ಅಂತ ಗೊತ್ತೈತಿಲ್ವಂತೆ.
ನನಗೆ.
ಅವ್ರನ್ನೇ ಫಿಟ್ ಮಾಡಿಕೊಟ್ಟಾಗ ಏನು ಬೇಕಾಯ್ತು
ಯಾರು ಪಿಟ್
ಮಾಡ್ಕೊಂತೀನಿ.
ನೋಡಿ ಗೈಸ್, ಒಂದು ಮ್ಯಾಜಿಕ್ ಮಾಡ್ತೀನಿ. ಇಲ್ಲಿ ಕವರ್ ಐತಾ ನೋಡಿ, ಅಂಟಿಸಿದಿನ ಅದು ನನ್ನ ಕೈಗೆ ಹಿಂಗೆ ಹಿಂಗೆ ಅಂದು ಹಿಂಗೆ ಅಂದರೆ ನೋಡಿ ಕೈಗೆ ಹೆಂಗೆ ಅಂಟ್ಕೊತೈತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೈ ಹೆಂಗೆ ಅಂಟ್ಕೊತೈತೆ ನೋಡಿ. ಬಿದೋಯ್ತಾ ಇಲ್ಲ ನೋಡಿ, ಬಿದೋಯ್ತಾ ಇಲ್ಲ. Magic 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 ಕಣೆ ನೋಡು. ಅಯ್ಯೋ, ನೋಡು, ಹಿಂಗೆ ಹಿಂಗೆ ಅಂದು ಹಿಂಗೆ ಇಟ್ಕೊಂಡ್ರೆ ನೋಡಿ ಗಾಯ್ಸ್, ಬಿದ್ದೋಗ್ತಾನೆ ಇಲ್ಲ. ಆಯ್ತಾನಪ್ಪ? ಮೇಲೆ ಮ್ಯಾಜಿಕ್ ಕಣೆ. ಯಾಕೆ ಓಪನ್ ಮಾಡಿದೆ? ಇವಳೆ ಅವಳು ಕಾಲಲ್ಲೆಲ್ಲ ತುಳಿತಾವಳೆ. ಪೆದ್ದಿ, ಸುಮ್ಮನಿರು. ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿಲ್ವ ಇಲ್ಲಿ?
ಕಡಿತೀನಿ.
ಹಾಂ,
ಕೆಡಿತೀನಿ.
ಏನು ಕೆರಿತೀಯಾ?
ಹಿಂಗಿದ ಹಿಂಗಿದ.
ನೋಡಿ ಗೈಸ್, ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊಂಡು ತೊಡೆ ಮೇಲೆ ಹಿಂಗೆ ನೀಟಾಗಿ ಫೋಲ್ಡ್ ಮಾಡಿದರೆ, ಹಿಂಗೆ ಇಟ್ಕೊಂಡು ಹಿಂಗೆ ಅಂದರೆ ನೋಡಿ ಕೈಗೆ ಹೆಂಗೆ ಅಂಟ್ಕೊಂಡೈತೆ. ನನ್ನ ಕೈಯಲ್ಲಿ ಏನೂ ಇಲ್ಲ ನೋಡಿ. ಬಾಯ್ ಬಾಯ್. ನೋಡಿ ಹೆಂಗೆ ಮ್ಯಾಜಿಕ್, ನೋಡಿ ಹೆಂಗೆ ಮ್ಯಾಜಿಕ್ ಮ್ಯಾಜಿಕ್.
ನನಗೆ ನನಗೆ
ಇಲ್ಲಿ ನೋಡಿ, ನಮ್ಮದು ರಿಂಗ್ ಲೈಟು ರೆಡಿ ಆಯಿತು. ನಿನ್ನಷ್ಟು ಐತಲೆಯ. ವಾವ್, ಬಾಗ್ಲ ಕಚೇರಿ.
ಬಾಗ್ಲ.
ನೋಡಿ ಗೈಸ್, ಇಷ್ಟು ಉದ್ದ ಇದೆ.
ಏಯ್,
ಹೊಯ್,
ಯಾಕೆ ಅಷ್ಟೊಂದು ದೂರ ತಳೆದೆ?
ಇಷ್ಟು ನೋಡಿ ಕೋಪ ಮನುಷ್ಯನಿಗೆ.
ಕಲರು ಅಲ್ಲ, ಗೋಲ್ಡು ವೈಟು ಬ್ಲೂ ಎಲ್ಲ ಅಂತ ಬರುತ್ತಲ್ಲ, ಆ ಥರ ಬರಲ್ವಾ ಅಂತ.
ಹೋಗ್ತಾರೆ.
ಹಾಂ, ಗೋಲ್ಡು ವೈಟು, ಇದೊಂಥರ ವೈಟ್.
ಮೂರು ಕಲರ್.
Pink, yellow, orange, green, yellow, yellow,
ಅದು ವೈರ್ ಎಷ್ಟು ಐತೆ? phone fix ಮಾಡು ನಿಂದು. ಅದು ಹಿಂಗೆ ಹಿಂಗೆ ಬಗ್ಸಕ್ಕೆ ಹಿಂಗೆ ಹಿಂಗೆ ಕರೆಕ್ಟಾಗಿ ಕುತ್ಕೊಳತ್ತೆ ಇಲ್ಲ, ಅದ್ರ ಥರನೇ ಬಳ್ಕಾಡುತ್ತಾ ಅಂತ.
pink.
Okay, certification ಆಯಿತು. ಬಟ್ ಇನ್ನೂ ಸ್ವಲ್ಪ ದೊಡ್ಡ ರಿಂಗ್ ಲೈಟ್ ಬೇಕಿತ್ತು. ಬಟ್ ನೋಡೋಣ ಮುಂದೆ ದೊಡ್ಡದು ತಗೊಳೋದು. ಇವಾಗ ಸದ್ಯಕ್ಕೆ ಸಾಕು, ಚಿಕ್ಕದು ತರಿಸಿದ್ವಿ. ಮತ್ತೆ ಇದನ್ನು ಕ್ಯಾನ್ಸಲ್ ಮಾಡಿ ತರಿಸಿ ಇದು ಮಾಡೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ನೋಡಿ ಈ ಥರ ರಿಂಗ್ ಲೈಟು. ಓಕೆ, ನೋಡೋಣ, ಇದನ್ನು ಸ್ವಲ್ಪ ದಿವಸ ಯೂಸ್ ಮಾಡೋಣ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ರೆ ತುಂಬ thanks. ಇಲ್ಲಿವರೆಗೂ ನೋಡ್ತಿರೋದು ತುಂಬ ಧನ್ಯವಾದಗಳು.
ಶಾಸ್ತ್ರ ಮಾಡ್ಕೊಂಡು ಇದು ಮಾಡ್ತೀಯ.
ಏನಮ್ಮ? ಹ್ಞೂ, ಅದೆಲ್ಲ ಮಾಡೋಣ ಮಾಡೋಣ. ಇವಾಗ ನೋಡಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಫೋನ್ ಇಟ್ಟಿದ್ದೀವಿ, ಅದ್ರ ಮೇಲೆ ಕೆಳಗೆ ನೀಟಾಗಿ ಕಾಣಿಸ್ಬೋದು. ನಂದು ಹಿಂಗೆ ಇಟ್ಟಿದ ತಕ್ಷಣ ಅದು ಹಿಂಗೆ ಮಂಕೊಬಿಡೋದು. ಸೊ ಹಂಗಾಗಿ ಇದು ಓಕೆ. ಬಾಯ್ ಮಾಡು ಸರಿ, ಬಾಯ್. ನೆಕ್ಸ್ಟ್ ಸಿಗೋಣ, ಬಾಯ್.
ಯೂಟ್ಯೂಬ್ ಮಾಡ್ಬೇಕಾದ್ರೆ.